ಎಲ್ಲರಿಗೂ ನಮಸ್ಕಾರ. Thank you so much ನೀವೆಲ್ಲರೂ ಇಲ್ಲಿ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ cinema silence S question mark ಎಲ್ಲ ಇದೆ. ಸೊ ಕನ್ಫ್ಯೂಷನ್ ಇದೆ ಎಷ್ಟೋ ಜನಕ್ಕೆ ಏನು ಅಂತ. ಆ ಕನ್ಫ್ಯೂಷನ್ ಕ್ಲಿಯರ್ ಆಗಬೇಕಂದ್ರೆ Cinema ನೋಡಬೇಕು. ಒಂದು ಟ್ರೈಲರಿಂದ ಇದು ಗೊತ್ತಾಗೋದಿಲ್ಲ. ಆ್ಯಂಡ್ ಒನ್ ಲೈನ್ ಕೇಳಿದ್ರು. ಸೊ ಒನ್ ಲೈನ್ ಏನಂದರೆ, ಈಗಿನ ಜನ್ರೇಷನ್ ಆಗಲಿ, ಈಗಿನ ಯೂತ್ಸ್ ಆಗಲಿ, ಯಾವ ಥರ ಇದ್ದಾರೆ, ಲೈಫ್ನ ಯಾವ ಥರ ಎಂಜಾಯ್ ಮಾಡ್ತಾರೆ ಅನ್ನೋದನ್ನು ಇದರಲ್ಲಿ ನಾವು ತೋರಿಸಿದ್ದೀವಿ. ಆ್ಯಂಡ್ ತುಂಬ ಖುಷಿ ನನಗೆ, ಯಾಕೆ ಅಂದರೆ ಇದೊಂದು ಸ್ವಲ್ಪ ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್ ಇದೆ. ನೀವು ನೋಡ್ಬೋದು, ಆದಷ್ಟು ಹುಡುಗಿರೇ ನಾವಿದ್ದೀವಿ. ಸೊ ಅದೊಂದು ಗರ್ಲ್ಸ್ ಥೀಮ್ ಅಂದ್ಕೊಂಡು, ಒಂದು ಗರ್ಲ್ಸ್ ಗ್ಯಾಂಗ್ ಅಂದ್ಕೊಂಡು ಈ Cinema ಒಂದಿದೆ. ಸೊ ಈ ಥರ ಕಂಟೆಂಟ್ ಅವ್ರು ಸರ್ ಕೇಳಿದ್ರು, ಯಾವುದೋ ನಾರ್ಮಲ್ ಒಂದು ಎಲ್ಲೋ ಹೋಗ್ತಾರೆ, ಅಲ್ಲಿ ಏನೋ ಆಯಿತು, ಅಲ್ಲಿ ಹಾರರ್ ಅಂತ. ಇದು ಆ ಥರ ಇಲ್ಲ ಖಂಡಿತವಾಗ್ಲೂ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಗರ್ಲ್ಸ್ ತುಂಬಾ ಒಂದೊಂದು ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಥರವಾದ ಒಂದು ಏನು ಹೇಳ್ತಾರೆ, ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದು, ಡಿಫ್ರೆಂಟ್ ಸೆಟ್ ಆಫ್ ಗರ್ಲ್ಸ್ ಅದೊಂದು ಸ್ಟೋರಿ ಲೈನ್ ಹೋಗುತ್ತೆ ಇದರಲ್ಲಿ. ಆ್ಯಂಡ್ ಇವಾಗಿನ ಯೂತ್ಸಿಗೆ ಇದು ಕನೆಕ್ಟ್ ಆಗುತ್ತೆ, because basically ಇದು ಆಗ್ತಾ ಇದೆ. ಅವ್ರು ಹೇಳಿದ್ರು ನಿಜವಾಗ್ಲೂ ಅಲ್ಲಿ ಅವರ ಊರ ಕಡೆ ಆಗಿದೆ ಅಂತ. ಊರ ಆಲ್ಮೋಸ್ಟ್ ನಾವು ಡೈಲಿ ಲೈಫಲ್ಲಿ ಈ ಥರ ನೋಡ್ತೀವಿ, ಈ ಥರ ಕಂಟೆಂಟ್ಸ್ ನಡೆದಿರೋದು. ಅದನ್ನೇ ಒಂದು ಆ ಥ್ರೆಡನ್ನು ಒಂದು ಇಡೀ ಸ್ಟೋರಿ ಮಾಡಿದ್ದಾರೆ. ಸೊ PVR ಸ್ವಾಮಿ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಸೆಕೆಂಡ್ ಫಿಲ್ಮ್ ಅವ್ರ ಜೊತೆಗೆ. ಅವ್ರ ವರ್ಕ್ ಎಲ್ಲರಿಗೂ ಗೊತ್ತಿದೆ, ತುಂಬ ಫಾಸ್ಟಾಗಿ ಮಾಡ್ತಾರೆ. ಹಾಗೆ ಆ ಔಟ್ಪುಟ್ಸ್ ಕೂಡ ಅದೇ ಥರ ಬಂದಿದೆ. ಆ್ಯಂಡ್ ನಮ್ಮ ಮೋಹನ್ ಸರ್ಗೆ, ಅವ್ರು ಹೇಳಿದ್ರು 5 ಇಯರ್ಸ್ ಬ್ಯಾಕ್ ನನ್ನ ಅವರು ಬೇರೆ ಸಿನಿಮಾದಲ್ಲಿ ನೋಡಿ ಅವತ್ತೇ ಅವ್ರು ಮಾತಾಡ್ಬೇಕಂತ ಅನ್ಕೊಂಡಿದ್ರು. ಸೊ ಇವತ್ತದು ಆಗಿದೆ. And thank you so much sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಎಲ್ಲ ಗೆಸ್ಟ್ಗಳಿಗೆ, ನನ್ನ ಬೇರೆ ಹಲ ಏನು Cinema, ಗಂಗೆ ಗೌರಿ Cinema ಆಗಲಿ, ಫಸ್ಟ್ ನೈಟ್ ವಿತ್ ದೆವ್ವ ಟೀಮ್, ಎಲ್ಲ ಟೀಮ್ ಇವತ್ತು ನನಗೆ ಇಲ್ಲಿ ಬಂದು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ವಿಂದ್ಯಾ ಹೆಗ್ಡೆ. ಇದು ನಂದು ಫಸ್ಟ್ ಮೂವಿ. ಇದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸ್ವಾಮಿ ಸರ್ಗೆ, ಮೋಹನ್ ಸರ್ಗೆ ತುಂಬ thank you. ಇದು ಮೂವಿ ತುಂಬ ಚೆನ್ನಾಗಿದೆ. ಊಟ ಅಂದರೆ ಎಲ್ಲದೂ ಇರುತ್ತಲ್ಲ, ಅದೇ ಥರನೇ ಇದು. ಉಪ್ಪು, ಹುಳಿ, ಖಾರ, ಸ್ವೀಟು ಎಲ್ಲದೂ ಇದೆ. Comedy ಇದೆ, ಹಾರರ್ ಇದೆ, ಆಮೇಲೆ ಸೆಂಟಿಮೆಂಟಲ್ ಇದೆ, ಎಲ್ಲದೂ ಇದೆ. ಒಳ್ಳೆ ಜಾಗದಲ್ಲಿ ಶೂಟಿಂಗ್ ಮಾಡಿದ್ದೀವಿ, ಕುಂದಾಪುರ, ಮತ್ತು ಒಳ್ಳೆ ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಬ್ಯಾಂಗ್ಳೂರಲ್ಲೂ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದ್ಬಿಟ್ಟು ನೋಡಿ. ಅಂದರೆ ಈಗಿನ ಜನ್ರೇಷನ್ಗೆ ಇವಾಗ ಈಗಿನ ಹುಡುಗಿರು ಹೆಂಗಿರ್ತಾರೆ, ಹೆಂಗೆ ಎಂಜಾಯ್ ಮಾಡ್ತಾರೆ, ಮತ್ತು ಒಂದು ಎಂಜಾಯ್ಮೆಂಟ್ಗೂ ಒಂದು ಲಿಮಿಟ್ ಇರುತ್ತೆ, ಅದೆಲ್ಲದನ್ನು ತೋರಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ನೋಡಿ. Thank you so much.
ನನ್ನ ಲಾಸ್ಟ್ ಮೂವಿ ಬಂದು ಆತ್ಮ ಅಂತ. ಅವ್ರು ರಿಲೀಸ್ ಮಾಡಿದ್ದು ಎಲೆಕ್ಷನ್ ಟೈಮಲ್ಲಿ. ನಾವು ತುಂಬ ಸಫರ್ ಮಾಡಿದ್ವಿ ಸರ್. ಎಲ್ಲ ಹೇಳ್ದಂಗೆ OTT ಮೇನಾಗಿ ಏನಂದರೆ, OTT platform ಬಂದಾಗಿಂದ ಯಾರು ಥಿಯೇಟರ್ಸ್ಗೆ ಹೋಗಲ್ಲ, ಎಲ್ಲ ಕಂಫರ್ಟ್ ಝೋನಲ್ಲೇ ನೋಡೋಕೆ ಇಷ್ಟಪಡ್ತಾರೆ. AC like ಮನೇಲಿ ಕುತ್ಕೊಂಡು ನಾವು ಅವ್ರ ಕಂಫರ್ಟ್ ಹೇಗಿರುತ್ತೆ ಅಲ್ಲಿ ನೋಡೋಕೆ ಇಷ್ಟಪಡ್ತಾರೆ ಸರ್. ನಾವು ತುಂಬ ಸಫರ್ ಮಾಡಿದ್ದೀವಿ. ಆತ್ಮ ಮೂವಿ ರಿಲೀಸ್ ಮಾಡಿದಾದ್ಮೇಲೆ ಟಿಕೆಟ್ಸ್ ಫ್ರೀಯಾಗಿ ಕೊಡ್ತೀನಂದ್ರೂ ಬಂದು ನೋಡೋರಿಲ್ಲ.
ಖಂಡಿತ ನೆಕ್ಸ್ಟ್ ನಾವು ಕೂಡ ಈ ಟೈಮಲ್ಲಿ, ರಿಲೀಸ್ ಟೈಮಲ್ಲಿ ಮಾಡೋದಿಲ್ಲ, ಫ್ರೀ ಇರೋ ಟೈಮಲ್ಲೇ ಮಾಡ್ತೀವಿ. ಇದು ಖಂಡಿತ ಓಡುತ್ತೆ. Then ಇದ್ರ ಬಗ್ಗೆ, ಸ್ವಾಮಿ ಸರ್ ಬಗ್ಗೆ ಹೇಳ್ಬಿಡಿ, ಡೈರೆಕ್ಷನ್ ಅಲ್ಲಿ ಆಕ್ಟಿಂಗ್ ನಿಮ್ಗೆ ಅಲ್ಲಿ ಶೂಟಿಂಗ್ ಸೆಟ್ ಅಲ್ಲಿ ಯಾವ ತರ, ಅದ್ರ ಬಗ್ಗೆ.
ತುಂಬ ಫನ್ನಿ ಆಗಿತ್ತು. ಫನ್ನಿ ಮತ್ತೆ ಜಾಲಿಯಾಗಿ ಮೂವಿ ಮಾಡಿದ ಥರನೇ ಗೊತ್ತಾಗಿಲ್ಲ. ಒಂದು <laughs> ಕೊಡ್ತಾ ಇದ್ರು.
ಊಟ ಕೊಡ್ತಿದ್ರ? ಕಬಾಬ್, ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಅವಾಗ ಬಂದಿರಲಿಲ್ಲ ಬಿಡಿ ಟ್ರಾಲ್ ಮಾಡೋಕ್ಕೆ. ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಈ ಟೀಮ್ ಜೊತೆ ವರ್ಕ್ ಮಾಡಿ, ಮತ್ತೆ ಫ್ಯೂಚರಲ್ಲಿ ಇನ್ನೂ ವರ್ಕ್ ಮಾಡ್ಬೇಕಂತ ಇಷ್ಟಪಡ್ತಿದ್ದೀನಿ. Thank you so much sir.
ಎಲ್ರಿಗೂ ಗುಡ್ ಆಫ್ಟರ್ನೂನ್. ನನ್ನ ಹೆಸರು ಮೀರಶ್ರೀ. ನಾನು Cinema ಇಂಡಸ್ಟ್ರಿಗೆ ಬಂದು 3 ಇಯರ್ಸ್ ಆಯಿತು. ನಾನು 3 ಇಯರ್ಸ್ ಯಾವುದೇ Cinema ಮಾಡಿದ್ರು ನಾನು ತುಂಬ ಸೆಲೆಕ್ಟೆಡು ಆ್ಯಂಡ್ ಸ್ಟೋರಿನೂ ಸೆಲೆಕ್ಟ್ ತುಂಬ ಡೀಪಾಗಿ ಸೆಲೆಕ್ಟ್ ಮಾಡ್ತಿದ್ದೆ ಆ್ಯಂಡ್ ಡೈರೆಕ್ಟರ್ಸ್ನೂ ಸೆಲೆಕ್ಟ್ ಮಾಡ್ತಾಯಿದ್ದೆ. ಅದರಲ್ಲಿ ನನಗೂ Cinema ಇಂಡಸ್ಟ್ರಿಲಿರೋ ಡೈರೆಕ್ಟರಲ್ಲಿ the best director ಅಂತ ಅನಿಸಿದ್ದು ಸ್ವಾಮಿ ಸರ್ ಕೂಡ. ಸೊ ಅವ್ರ Cinema ಅಂತ ಬಂದರೆ ನಾನು ಊಟ ಮಾಡಲಿ, ನಿದ್ದೆ ಮಾಡಲಿ, ಅವ್ರದ್ದು Cinema ಡೇಟ್ಸ್ಗೆ ವೆಯ್ಟ್ ಮಾಡ್ತಾ ಇರ್ತೀನಿ. ಸರ್ ಯಾವುದೇ ಬೇರೆ ಯಾವುದೋ Cinema ಮಾಡ್ತಿದ್ರು ನನಗೊಂದು ಚಾನ್ಸ್ ಕೊಡಲಿಲ್ಲ, ಅದರಲ್ಲಿ ನನಗೊಂದು ಕ್ಯಾರೆಕ್ಟರ್ ಕೊಡಲಿಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಸೊ ಹೆಂಗೋ ಸರ್ ನನಗೆ ಆ್ಯಕ್ಚುಲಿ ನಾನು ವೆಯ್ಟ್ ಲಾಸ್ ಜರ್ನಿಲಿದ್ದೆ. ಸೊ ನಾನು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಸರ್, ನಾನು ಬೇಡ ದಪ್ಪ ಆಗಿಬಿಟ್ಟಿದ್ದೀನಿ, ಪರವಾಗಿಲ್ಲ ಬನ್ನಿ ಮೇಡಮ್, ನಿಮ್ಮ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಸೊ ನನಗೆ ನಿಮ್ಮ ಆ್ಯಕ್ಟಿಂಗ್ ಬೇಕು ಅಂತ ಹೇಳಿ ಕರೆದು ಚಾನ್ಸ್ ಕೊಟ್ಟಿದ್ದು. ಸೊ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಮೋಹನ್ ಸರ್ಗೆ thank you so much for this best opportunity. And ಇಲ್ಲಿರೋ ನನ್ನ ಕೋ ಆ್ಯಕ್ಟರ್ಸ್ ಎಲ್ರಿಗೂ all the best, them future, bright future. So ಎಲ್ಲರೂ Cinema ಇಂಡಸ್ಟ್ರಿಗೆ ಬಂದು ತುಂಬ ಡೆಡಿಕೇಟೆಡ್ ಆಗಿ ಏನೋ ಬೆಳಿಬೇಕು, ನಾವು ಚೆನ್ನಾಗಾಗಬೇಕು, ತುಂಬ ದೊಡ್ಡ ಸ್ಟಾರ್ ಆಗಬೇಕು ಅಂದ್ಕೊಂಡಿದ್ದಾರೆ. ಸೊ ಅವರೆಲ್ಲ ಬ್ರೈಟ್ ಫ್ಯೂಚರ್ಗೂ ನನ್ನ ಕಡೆಯಿಂದ ಇಂಥ ಒಂದು ಬ್ಯೂಟಿಫುಲ್ ಸ್ಟೇಜ್ ಮೇಲೆ ಆಲ್ the best. ಇಲ್ಲ, ಆ್ಯಕ್ಚುಲಿ ನಂಗೆ ಅದು ರಿಯಲ್ ಆಗಿ ಮಾಡೋಕ್ಕೆ ಬರಲ್ಲ, ಆ್ಯಕ್ಟಿಂಗಲ್ಲಿ ಸ್ವಾಮಿ ಸರ್ ಹೇಳ್ಕೊಟ್ರು, ಅದಕ್ಕೆ ಮಾಡಿದ್ದು.
ಹೇಳಿ ಅದು. ಅವ್ರ ಜೊತೆ ಫಸ್ಟ್ ಮಾಡಿದ್ರ? ಸ್ವಾಮಿ ಸರ್ ಫಸ್ಟ್ ಅವ್ರ ಜೊತೆ ಮಾಡಿ
ಇಲ್ಲ, ಡೈರೆಕ್ಟರ್ ಅಂದಮೇಲೆ ಅವ್ರದ್ದೇ ಅಲ್ಲ ಸೂತ್ರ ಕೈಯಲ್ಲಿ, ಅವ್ರು ಆಡ್ದಂಗೆ ನಾವು ಆಡಬೇಕು ಸೆಟ್ಟಲ್ಲಿ.
ಅವರು ಖಂಡಿತ ಅವರು ಲಿಪ್ ಲಾಕ್ ಕಾಮಿಡಿಯಲ್ಲಿ ಸ್ವಲ್ಪ ನರ್ವಸ್ ಆಗಿದ್ರು, ಆಮೇಲೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯ್ತಾ ಹೇಗೆ ನಮ್ಮ?
ಸೊ ಅವರು ಹೇಳ್ಕೊಟ್ಟಿದ್ರು ನನಗೆ. ಇಲ್ಲ ಇಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಮ್ಯಾಚ್ ನೋಡ್ತಿದ್ವಿ, IPL match ಮುಗೀತು, ಸಾಂಗ್ ನೋಡ್ತಾ ಇದ್ವಿ. ಒಂದೇ ವರ್ಡಲ್ಲಿ ಹೇಳ್ದು, ಮೂವಿಯವರು ಮೂವಿ ಆಕ್ಟರ್ಸ್ ಏನೇ ಇದ್ರು ಒಂದು ಚಾನ್ಸ್ ಕೊಡ್ತೀನಂದ್ರೆ ಎಲ್ಲದಕ್ಕೂ ರೆಡಿ ಅಂತ ಹೇಳಿದ್ರು. ಅಷ್ಟು ಕೇವಲವಾಗಿ ಕೀಳಾಗಿ ನೋಡಬಾರ್ದು, ಅವ್ರಿಗೆ ಅಷ್ಟು ಗಟ್ಸಿಲ್ಲ. ಶವಸಿನ್ ಮಾಡ್ತೀನಿ, ಗ್ಲಾಮಾಗಿ ಮಾಡ್ತೀನಿ ಅಂದ್ರೆ ನೀನ್ ಬಂದ್ ಮಾಡು, ಮಾಡೋಕ್ಕಾಗಲ್ಲ. ಗಟ್ಸಿಲ್ದಾನೆ ಏನು ಹೇಳ್ಬಾರ್ದು ಅಲ್ವಾ? ಗ್ಲಾಮ್ ಮಾಡ್ತೀನಿ, ದೇವ್ರ ಪಾತ್ರ ಮಾಡ್ತೀನಿ ಅಂದ ತಕ್ಷಣ ಅವ್ರೇನು ಒಳ್ಳೆಯವರು ಕೆಟ್ಟವ್ರು ಅಂತ ಜಡ್ಜ್ ಮಾಡಬಾರ್ದು ಯಾರನ್ನು.
ಓಕೆ, ಅದ.
ಶುಭೋದಯ. ಬಹುಶಃ ನೀವೆಲ್ಲ ಟಿಫನ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಅನ್ಕೊಂತೀನಿ ಸರ್.
ಕರ್ಗೋಯ್ತು ಸರ್. ನಾನು ಟಿಫನ್ ಮಾಡಿಲ್ಲ ಸರ್. ಬಂದ ತಕ್ಷಣ ಅಂದೆ ಸರ್ ಹತ್ರ, ಸ್ವಾಮಿ ಸರ್ ಹತ್ರ, ಸರ್ ಟಿಫನ್ ಮಾಡಿಲ್ಲ ಅಂತ. ಆದ್ರೆ ಈ ಟೀಸರ್ ನೋಡಿದ್ಮೇಲೆ ಟಿಫನ್ ಆಗ್ಬಿಡುತ್ತೆ ಸರ್. ಇನ್ನು ಊಟ ಬಂದ್ರೆ ಸಿನಿಮಾದಲ್ಲಿ ನೋಡ್ಬೇಕು ಸರ್. ಅದೊಂದು ಮಾತ್ರ ಎರಡು ವಾಕ್ಯದಲ್ಲಿ ಹೇಳ್ತಿದ್ದೀನಿ ಸರ್. PVR ಸ್ವಾಮಿ ಸರ್ ಬಗ್ಗೆ ನಂಗೆ ಬಹಳ ವಿಶೇಷವಾದ ಅಕ್ಕರೆ, ಅಭಿಮಾನ ಎಲ್ಲವೂ ಇದೆ. ಯಾಕೆ ಅಂತಂದ್ರೆ ಪ್ರತಿ ವರ್ಷ ಏನಿಲ್ಲ ಒಂದು 4 Cinema ಮಾಡ್ತಾರೆ ಸರ್. ಒಬ್ಬ ನಿರ್ಮಾಪಕನ್ನ ಹೇಗೆ ಉಳಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಚಿತ್ರ ಹೇಗೆ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಯಾಕೆಂದ್ರೆ ನಾನು ಕೂಡ ಅವ್ರ ಜೊತೆ ಈಗ Cinema ಮಾಡ್ತಿದ್ದೀನಿ ಸರ್. ಹಾಗಾಗಿ ಈ ಮೂಲಕ ನಾನು ಅವ್ರಿಗೆ ಅಭಿನಂದನೆ ತಿಳಿಸ್ತೀನಿ. ಮತ್ತು ಈ ಸಿನಿಮಾಗೆ ಇವತ್ತೇನು ಎಲ್ಲರೂ ತುಂಬಾ ಜನ ಮಾತಾಡಿದಾರಲ್ಲ ಸರ್, ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಬಿಗ್ ಸ್ಕ್ರೀನಲ್ಲಿ Cinema ನೋಡೋ ಥರ ಆಗಲಿ, ಅವ್ರಿಗೆ ಮೊದಲು ಹಣ ಬರಲಿ ಸರ್ ಎಲ್ಲ ಮೂಲಗಳಿಂದ ಅಂತ ನಾನು ವಿನಂತಿ ಮಾಡ್ತಾ ಅವ್ರಿಗೊಂದು ಸ್ಮಾಲ್ ಗಿಫ್ಟ್ ಕೊಡ್ತಾ ಇದ್ದೀನಿ ಸರ್. ಗಣಪತಿ ತಂದೆ, ಸರಸ್ವತಿ ಕೊಡ್ತಾ ಇದ್ದೀನಿ, ಲಕ್ಷ್ಮಿ ಕೊಡ್ತಾ ಇದ್ದೀನಿ, ಅವ್ರಿಗೆ ಲಕ್ಷ್ಮಿ ಹೋಗಿದ್ದೀನಿ ಸರ್.
ಓಕೆ, ಈಗ ಚಿತ್ರದ ಎಲ್ಲ
Cinema S question mark dot dot silence ಅಂತ ಡಾಟ್ ಡಾಟಲ್ಲೇ ಇರೋದು. ಒಬ್ಬ ವ್ಯಕ್ತಿ ಸೈಲೆನ್ಸ್ ಆಗಿದ್ದರೆ ಏನಾಗುತ್ತೆ, ಅದೇ ವ್ಯಕ್ತಿ ವೈಲೆಂಟ್ ಆದರೆ ಏನಾಗುತ್ತೆ? ಸಿನಿಮಾದಲ್ಲಿ ಹೇಳ್ದಂಗೆ ಬರೀ ಅದೇ ಹೇಳ್ತಿದ್ರು ದೇವರು ಅದು ಅಂತ ಅಲ್ಲ, ಸಿನಿಮಾದಲ್ಲಿ ಎಲ್ಲ ಥರದ್ದು ಇದೆ. 16ರಿಂದ 60 ವರ್ಷದವರು ನೋಡಬೇಕಾದ ಎಲ್ಲ ಥರದ್ದು ಜನ ನೋಡ್ಬೋದು. Cinema ತುಂಬ ಚೆನ್ನಾಗಿ ಬಂದಿದೆ. ನಾನು ಟೆಕ್ನಿಷಿಯನ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆ ಪ್ರೊಡ್ಯೂಸರ್ ಸರ್ ಮೋಹನ್ ಸರ್ ಬಗ್ಗೆ ತುಂಬ ಹೇಳಬೇಕು. ಅವರು ಪ್ರತಿ ಅಕ್ಷರದಿಂದ ಹಿಡಿದು ಪ್ರತಿ ಎಂಡ್ವರೆಗೂ ತುಂಬ ಜೊತೆ ಕೈಜೋಡಿಸಿದ್ರು. ತುಂಬ ಕ್ರಿಯೇಟಿವ್, ಚೆನ್ನಾಗಿ ಅವ್ರ ಐಡಿಯಾಸ್ ಇದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೆಕ್ನಿಷಿಯನ್ಗಾಗಲಿ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ ಇದು ನಂದಲ್ಲಪ್ಪ, ನಾನು ಮಾಡಬಾರ್ದು, ಇದು ಅವ್ರನ್ನಲ್ಲ ಅಂತಲ್ಲ, ಎಲ್ಲರಿಗೂ ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನು ಬೇಕಾದ್ರೂ ಮಾಡ್ಕೊಡ್ತಾರೆ. ಆಮೇಲೆ Cinema ಮಾಡ್ಬೇಕಾದ್ರೆ ಒಂದು ಸಪೋರ್ಟ್ ಏನು ಪ್ರೊಡ್ಯೂಸರ್ಗೆ, ನಾನು ಏನು 10 ರೂಪಾಯಿನ ಕೇಳಿದ್ರೆ ಅವ್ರು 100 ರೂಪಾಯಿನ ಕೊಡ್ತಾರೆ. ಹಂಗಿರ್ಬೇಕು, ಆವಾಗ Cinema ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ. ತುಂಬ ಚೆನ್ನಾಗಿ ಬಂದಿದೆ Cinema. ಅಂದ್ಕೊಂಡಂಗೆ ಉಪ್ಪಿನಕಾಯಿ ಅಷ್ಟೇ ಇರೋದು Cinema, ಊಟ ಅಲ್ಲ. ಆಮೇಲೆ Comedy ಇದೆ, ಪ್ರತಿಯೊಂದು ಇದೆ ಸಿನಿಮಾದಲ್ಲಿ. Thank you.
ಕಲಾವಿದರ ಬಗ್ಗೆ ಯಾರು
ಕಲಾವಿದರು ಪ್ರದೀಪ್ ಪೂಜಾರಿ ಇದ್ದಾರೆ, ನಿಖಿತಾ ಸ್ವಾಮಿ ಇದ್ದಾರೆ, ಅವ್ರು ಶೂಟಿಂಗ್ ಹೋಗಿದ್ದಾರೆ.
Trailer ಕಾಣಿಸ್ತಿಲ್ಲ.
ನಿಖಿತಾ ಸ್ವಾಮಿ ಇದ್ದಾರೆ.
ಯಾವ್ದು ಡಿಸ್ಪ್ಯೂಟ್ ಯಾವ್ದು ಇಲ್ಲ ಸರ್, ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ.
ಹಾಂ, ಪೇಮೆಂಟ್ದೇನು ಸಮಸ್ಯೆ ಇಲ್ಲ, ಎಲ್ಲ ವೋಚರ್ಗೆ ಸೈನ್ ಹಾಕ್ಸ್ಕೊಂಡು ಪೇಮೆಂಟ್ ಕೊಟ್ಟಿದ್ದೀವಿ. ಹಾಗಾಗಿ ಆಮೇಲೆ ನಿಖಿತಾ ಸ್ವಾಮಿ ಅವ್ರ ಜೊತೆ ಎರಡನೇ Cinema ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶೂಟಿಂಗು ಬೆಂಗಳೂರು, ಕುಂದಾಪುರ ಶೂಟಿಂಗ್ ಆಗಿದೆ. ಆಮೇಲೆ ಸುಸ್ಮಿತಾ ಗೌಡ ಇದ್ದಾರೆ, ಮೀರಾ ಗೌಡ ಇದ್ದಾರೆ, ವಿಂದ್ಯಾ ಇದ್ದಾರೆ, ಪ್ರೀತಿ ಇದ್ದಾರೆ, ಸದಾನಂದ ಗೌಡರು, ಸದಾನಂದ ಇದ್ದಾರೆ, ರಮೇಶ್ ಸೈ ಇದ್ದಾರೆ, ಆಮೇಲೆ ಸತೀಶ್ ಗೌಡ ಇದ್ದಾರೆ, ಮಂಜುನಾಥ್ ಮೀನಾಥ್, ಮಂಗಳೂರು ಮೀನಾನಾಥ್ ಇದ್ದಾರೆ.
ಸದಾ Comedy ಕಿಲಾಡಿ ಮಂಗಳೂರು ಮಂಗಳೂರು ಮಂಗಳೂರು
ತುಂಬ ಜನ ಕಲಾವಿದರಿದ್ದಾರೆ.
ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಕಲಾವಿದರು.
ಟೆಕ್ನಿಷಿಯನ್ ಬಗ್ಗೆ ಹೇಳ್ಬಿಡಿ ಸರ್, ಯಾರು
ಕಲಾವಿದರು ಸಂಕಲನ ಬಂದು ಸಂಜೀವ್ ರೆಡ್ಡಿ, DA ಎಲ್ಲ ಅವರೇ ಮಾಡಿದ್ದಾರೆ. ಮ್ಯೂಸಿಕ್ ಬಂದು ರಾಜ್ ಭಾಸ್ಕರು, ಡೈರೆಕ್ಷನ್ನು ಕ್ಯಾಮ್ರಾಮನ್ ನಾನೇ, ಪ್ರೊಡ್ಯೂಸರ್ ಮೋಹನರು. ಸರ್, 2 ಹಾಡಿದೆ. ಹಾಂ, ಸಾಹಿತ್ಯ ಎಲ್ಲ.
ಹೌದು, ಖಂಡಿತ ಸಾಹಿತ್ಯ ನನ್ನದೇ. 2 Songs ಇದೆ. ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರು, ಸ್ವಲ್ಪ ಹಾರರ್ ಕೂಡ ಮಿಕ್ಸ್ ಇದೆ, Comedy ಇದೆ, ಮತ್ತೆ ಸೆಂಟಿಮೆಂಟ್ ಇದೆ, ಮತ್ತೆ ಲವ್ ಇದೆ, ಎಲ್ಲ ರೀತಿಯಲ್ಲೂ ಕೂಡ ಎಲ್ಲ ಬೇಸ್ ಇಟ್ಕೊಂಡೇ ಮಾಡಿರುವಂಥದ್ದು. 2 ಗಂಟೆ 3 ನಿಮಿಷ ಡ್ಯೂರೇಷನ್ ಇದೆ. ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿ ನಾನು ನಿಖಿಲ್ ಸ್ವಾಮಿ ಬಗ್ಗೆ ಹೇಳ್ಬೇಕು. Because of ನಂದು ಅವ್ರದ್ದು ಫಸ್ಟ್ ಮೂವಿ ಇದು. ಇದಕ್ಕಿಂತ ಮೊದಲೇ ನಾವೊಂದು ಕೋ ಪ್ರೊಡ್ಯೂಸರ್ ಆಗಿದ್ದಾಗ ಒಂದು ದಿನ ಒಂದು ಕ್ಷಣದಲ್ಲಿ ಇದು ನೋಡೋದಾಗ್ಲೇ ಮೇಡಮ್ ಹಾಕೊಂಡು ಒಂದು ಮೂವಿ ಮಾಡಬೇಕು ಅಂತ ಒಂದು 5 ಇಯರ್ಸ್ ಬ್ಯಾಕಲ್ಲಿ ಇತ್ತು. ಬಟ್ ಮುಹೂರ್ತ ಈಗ ಕೂಡ ಬಂದಿದೆ, ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಅದ್ಭುತ ನಟಿ, ನಮ್ಮ Kannada ಚಿತ್ರರಂಗಕ್ಕೆ ಪ್ರತಿಭಾ ಅಂತ ನಟಿಯಾದಂಥ ನಿಖಿತಾ ಸ್ವಾಮಿ ಅವರು. Because of ಯಾಕಂದ್ರೆ ಅವ್ರ ಆಕ್ಟಿಂಗ್ ಇರ್ಬೋದು, ನಾನು ಅಲ್ಲೇ ಪಕ್ಕ ಕೂತು ಕ್ಯಾಮ್ರಾ ಪಕ್ಕ ಕೂತು ನೋಡ್ತಾ ಇದ್ದೆ. ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದ್ರೆ ಟೇಕ್ ತಗೊಳ್ತಾ ಇರ್ತಾರೆ. ಇಲ್ಲ ಸರ್, ಇವ್ರಿಗೆ ಓಕೆ, ನಮ್ಮ ಡೈರೆಕ್ಷನ್ ಓಕೆ ಅಂದ್ರು ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಸರ್, ಆ ಥರ ಬೇಕು. ಆ ಥರ ಒಂದು ಆ ಒಂದು ನನ್ನ ನಟನೆ ಬಗ್ಗೆ ಎಲ್ಲಿ ಲೂಕೋಸ್ ಇದೆ ಅದನ್ನ ತಿದ್ಕೊಂಡೆ ನಟನೆ ಮಾಡೋದಿಂತಲ್ಲ ಅದ್ಭುತವಾಗಿರುತ್ತೆ. ಅವ್ರ ಬಗ್ಗೆ ಮತ್ತೆ ನಮ್ಮ ಮೀರಾ ಅವರು, ವಿಂದ್ಯಾ ಅವರು, ಪ್ರೀತಿ ಅವರು, ಮತ್ತೆ ಹೇಮಂತು, ಸತೀಶ್ ಗೌಡ್ರು, ಮತ್ತೆ ಎಲ್ಲ ಯಾರ್ಯಾರು ಆರ್ಟಿಸ್ಟ್ಗಳಿದ್ದಾರೆ ಎಲ್ಲರೂ ಕೂಡ ನನಗೆ ಒಳ್ಳೆ ಬ್ಯಾಕ್ ಬೋನ್ ರೀತಿ ಟೀಮ್ ಒಂದೇ ಕುಟುಂಬದ ತರ ಮಾಡ್ಕೊಟ್ರು. ನಾನು ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದಕ್ಕಿಂತ ಮೂವಿ ಅದ್ಭುತವಾಗಿ ಮಾಡಿದ್ದೆ. ಸೆನ್ಸರ್ ಕೂಡ ಆಗಿದೆ. ನೆಕ್ಸ್ಟ್ ಮಂತ್ ಅಲ್ಲಿ ಜೂನ್ ಅಲ್ಲಿ ಎಲ್ಲ ರಿಸಲ್ಟ್ ಎಲ್ಲ ನೋಡ್ಕೊಂಡಾದ್ಮೇಲೆ ನಾನು ನಮ್ಮ ಮೂವಿದು ರಿಸಲ್ಟ್ ಎಲ್ಲ ಬಿಡು, ಮೂವಿದು ರಿಲೀಸ್ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಎಲ್ಲ ಟೀಸರ್ಗೆಲ್ಲ ಹೇಳ್ತೀನಿ, ದಯವಿಟ್ಟು ಎಲ್ಲ ಕೂಡ ಬನ್ನಿ. ಜೊತೆ ಒಂದೇ ಲೈನಲ್ಲಿ ಮೂವಿ ಹೇಳ್ಬೇಕು ಅಂತ ಹೇಳಿದ್ರೆ ಸರ್, ಶಾರ್ಟ್ ಲೈಫಲ್ಲಿ ಶಾರ್ಟ್ ಟೈಮ್ ಅಲ್ಲಿ ಲೈಫ್ನ ಎಂಜಾಯ್ ಮಾಡಕ್ ಹೋದ್ರೆ ಲೈಫ್ ಯಾವ ತರ ಶಾರ್ಟ್ ಆಗುತ್ತೆ ಅಂತ ಮತ್ತೊಮ್ಮೆ ಕನ್ಫ್ಯೂಸ್ ಆಗೋದು ಬೇಡ, ಮತ್ತೊಮ್ಮೆ ಹೇಳ್ತೀನಿ. ಶಾರ್ಟ್ ಟೈಮ್ ಅಲ್ಲಿ ಲೈಫ್ನ ಎಂಜಾಯ್ ಮಾಡಕ್ ಹೋದ್ರೆ ಲೈಫ್ ಯಾವ ತರ ಶಾರ್ಟ್ ಆಗುತ್ತೆ. ಹಂಗಾಗಿ ಅದೆಲ್ಲ ಯಾವ ಟೈಮಲ್ಲಿ ಏನೇನಾಗಬೇಕು ಅದೇ ಆಗ್ಬೇಕು. ಬೇಗ ಏನಾರ ಮಾಡಕ್ ಹೋಯ್ತಾರೆ ಒಂದೇ ಒಂದು ದಿನದಲ್ಲಿ, ಒಂದ್ ತಿಂಗಳಲ್ಲಿ, ಒಂದ್ ವರ್ಷದಲ್ಲಿ ಎಲ್ಲ ಅನುಭವಿಸ್ಬಿಡ್ತೀನಿ, ಎಲ್ಲ ಎಂಜಾಯ್ ಮಾಡ್ಬಿಡ್ತೀನಿ ಅಂತಂದ್ರೆ ಲೈಫ್ ಕೊನೆಗೆ ಏನಾಗುತ್ತೆ, ಒಂದು ಮೆಸೇಜ್ ಕೂಡ ಇದೆ. ಜೊತೆಗೆ ಅದ ಊಟಕ್ಕೆ ಉಪ್ಪುಕಾಯಿ ತರ ಮತ್ತೆ ಕಂಟೆಂಟ್ ತರ ಏನಿದೆ ಅದಕ್ಕೆಲ್ಲ ಏನೇನ್ ಬೇಕು, ನಮ್ಮ ಪ್ರೇಕ್ಷಕರಿಗೆ ಏನ್ ಬೇಕು ಅದೆಲ್ಲ ಸ್ವಲ್ಪ ಗ್ಲಾಮರು ಅದೆಲ್ಲ ಕೂಡ ಇದೆ. ಅದು ಅತಿಯಾಗಿ ಮಾಡೋಕ್ ಹೋಗಿಲ್ಲ. ಅವಶ್ಯಕತೆ ಎಷ್ಟಿದೆ ಕಂಟೆಂಟ್ಗೆ, ಮೂವಿಗೆ ಎಷ್ಟು ಬೇಕು ಅಷ್ಟಿದೆ. ಮತ್ತೆ ಈ ಮೂವಿ ಬಗ್ಗೆ ನಿಮ್ಮ ಎಸ್ ಸರ್, ಅದೇ ಸರ್, Silence ಮುಂದೆ ಇಟ್ಟಿದ್ವಿ. ಎಸ್ ಕ್ವಶನ್ ಮಾರ್ಕ್ ಏನಕ್ಕಂತಂದ್ರೆ ಕಂಟೆಂಟೇ ಆ ಎಸ್ ಮೇಲೆ ಇರುತ್ತೆ. ಅದು ಮ್ಯೂಟೆಡ್ ವರ್ಡ್ ಏನಿಲ್ಲ, ಮ್ಯೂಟ್ ವರ್ಡ್ ಏನಿಲ್ಲ, ಅದು ಎಸ್ ಅನ್ನೋದು. ಈಗ ಮುಂದಕ್ಕೆ ಒಂದು ಕೆಲವೊಂದು ವರ್ಡ್ ಇದೆ, ಅದು ಮೂವಿ ನೀವು ಕಂಪ್ಲೀಟ್ ಮಾಡಿದ್ರೆ, ಮೂವಿ ನೀವು ಥಿಯೇಟರ್ ಬಂದ್ರೆ ಅದು ಎಸ್ ಕ್ವಶನ್ಗೆ ಆನ್ಸರ್ ಸಿಗುತ್ತೆ. ಆನ್ಸರ್ಗೆ ಅದೊಂದಕ್ಕೆ ಮಾತ್ರ ಕ್ವಶನ್ ಇಟ್ಟಿದ್ದು, ಬೇರೆ ಎಲ್ಲ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ. ಆ ಎಸ್ಗೆ ದಯವಿಟ್ಟು ಎಲ್ಲರೂ ಕೂಡ ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ, ಥಿಯೇಟರ್ ಬಂದು ನೋಡಿ, ಆಮೇಲೆ ನೀವೇ ಎಸ್ ಅಂತ ಹೇಳ್ತಾರೆ ಈ ಮೂವಿ ಬಗ್ಗೆ.
ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಆ ಪಾತ್ರದ ಬಗ್ಗೆ ನನಗೆ ಹೆಮ್ಮೆ ಇದೆ. ಆಮೇಲೆ ನಮ್ಮ PVR ಸ್ವಾಮಿ ಅವ್ರ ಜೊತೆ ನಾನು ಇದು ಸೇರಿ ಒಂದು 8-10 Cinema ಅವ್ರ ಜೊತೆ ನಾನು ಪಾತ್ರ ಮಾಡಿದ್ದೀನಿ. ಸ್ವಾಮಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಒಳ್ಳೆ ಛಾಯಾಗ್ರಾಹಕರು, ಒಳ್ಳೆ ನಿರ್ದೇಶಕರು, ಒಳ್ಳೆ ಸ್ನೇಹಿತ ಮಾತ್ರ. ತುಂಬ ಯಾರನ್ನ ಯಾವ ಥರ ಬಳಸ್ಕೋಬೇಕು, ಅವ್ರಿಗೆ ಯಾವ ಥರ ಅವಕಾಶ ಕೊಡಬೇಕು ಅನ್ನೋದೆಲ್ಲ. ಆಮೇಲೆ ನಾಗೇಶ್ ಅವರು, ಪ್ರಸನ್ನ ಅವರು ಈ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಆರ್ಟಿಸ್ಟ್ಗಳು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಪಾತ್ರಗಳು ಮಾಡಿದ್ದಾರೆ. ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಜೊತೆಗೆ ನಮ್ಮ ಮೋಹನ್ ಸರ್ ಅವರು ನನಗೆ ಈ ಥರ ಫ್ರೆಂಡ್ ಆಗಿದ್ರಷ್ಟೇ. ಈ ಸಿನಿಮಾದಲ್ಲಿ ನಾವು ಜೊತೆಲಿ ವರ್ಕ್ ಮಾಡಿದ್ದೀವಿ. Cinema ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ Kannada ಚಿತ್ರರಂಗದ ಪ್ರೇಕ್ಷಕರು, ಕಲಾಭಿಮಾನಿಗಳು ಚಿತ್ರರಂಗದ ಚಲನಚಿತ್ರನ Cinema ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ Karnataka.
ಎಲ್ರಿಗೂ ನಮಸ್ಕಾರ. ನಾನು ಸೈ ರಮೇಶ್ ಅಂತ, ಡ್ಯಾನ್ಸ್ ಕೊರಿಯೋಗ್ರಾಫರು. ಈ Kannada ಇಂಡಸ್ಟ್ರಿಯಲ್ಲಿ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಫಸ್ಟು thanks ಹೇಳ್ತೀನಿ ಮೋಹನ್ ಸರ್ಗೆ ಹಾಗೆ ಸ್ವಾಮಿ ಸರ್ಗೆ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಯಾಕಂದರೆ ನಂದು ಸ್ವಾಮಿ ಸರ್ದು ಒಂದು ಸಂಬಂಧ ಒಂದು 17 ವರ್ಷಗಳಿಂದ ಇದೆ. ಫಸ್ಟು ನಾವು ಸೀರಿಯಲ್ ಸಾಂಗ್ ಮಾಡಿದ್ರಿಂದ ಸ್ಟಾರ್ಟ್ ಆಯಿತು, ಅರುಣರಾಗ ಅಂತ. ಅರುಣರಾಗದಲ್ಲಿ ಲೀಡ್ ಮಾಡಿದವರು ಆಶಿಕಾ ರಂಗನಾಥ್. ಆಶಿಕಾ ರಂಗನಾಥ್ಗೆ ಮೊದಲನೇ ಕ್ಯಾಮ್ರಾ ಸೆರೆ ಹಿಡಿದಿದ್ದು ನಮ್ಮ ಸ್ವಾಮಿ ಸರೇ. ಅವಾಗ ಅವಳು ಆಶಿಕಾ ರಂಗನಾಥ್ ನಮ್ಮ ಹತ್ರ ಸ್ಟೂಡೆಂಟ್ ಆಗಿದ್ಲು ನನ್ನ ಹತ್ರ. ಸೊ ನಾವೆಲ್ಲ ಶೋಸ್ ಮಾಡ್ತಾಯಿದ್ವಿ. ಅವಾಗೆಲ್ಲ ಆರ್ಕೆಸ್ಟ್ರಾ ಜಾಸ್ತಿ ಇತ್ತು, ಈಗಿನ ಥರ ಶೋಸ್ ಇರಲಿಲ್ಲ. ಆಗ ನಮಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟ ಸ್ವಾಮಿ ಸರ್ಗೆ ಧನ್ಯವಾದ ಹೇಳ್ತೀನಿ. ಅದೇ ಜಾಸ್ತಿ ನಾನು ಇವತ್ತು ತುಂಬ ಖುಷಿ ಪಡೋದೇನೆಂದರೆ, ಹೆಮ್ಮೆ ಪಡುವಂಥ ವಿಷಯ ಏನಂದರೆ ನಮ್ಮ ಮೋಹನ್ ಸರ್ ಬಗ್ಗೆ. ನಿಜವಾಗ್ಲೂ ಅವ್ರ ಚಿತ್ರನ ಬೆಳೆಸಿ ಹರಿಸಿ ಅಂತ ಕೇಳ್ಕೊತಾರೆ ಆಲ್ಮೋಸ್ಟ್ ಎಲ್ಲ ಪ್ರೊಡ್ಯೂಸರ್ಸು. ಇವ್ರು ನಮ್ಮನ್ನು ಬೆಳೆಸಿ ಹೊಸೊಬ್ಬರನ್ನ ಬೆಳೆಸಿ ಅಂತ ಇದ್ದಾರೆ. ದಯವಿಟ್ಟು ಹ್ಯಾಟ್ಸ್ ಆಫ್ ಸರ್, ನಿಜವಾಗ್ಲೂ ನಮ್ಮಂಥ ಹೊಸೊಬ್ಬರನ್ನ ಬೆಳೆಸಿ ದಯವಿಟ್ಟು ಎಲ್ಲರೂ ಅವ್ರ ಬಗ್ಗೆ ಪಬ್ಲಿಸಿಟಿ ಮಾಡಿ ಅಂತ ಇದ್ದಾರೆ. ಅದು ಒಂದು ಹೆಮ್ಮೆ ವಿಷಯ. ಯಾವ ಪ್ರೊಡ್ಯೂಸರು ಹಂಗೆ ಹೇಳಲ್ಲ, ಬಟ್ ಇವ್ರು ಹೇಳಿದ್ದಾರೆ. ತುಂಬ ಖುಷಿ ಆಯಿತು ಸರ್. ಹಾಗೆ ನಂಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಒಂದು ಕಲ ನನ್ನ ಜೊತೆ ಅಂತ ವರ್ಕ್ ಮಾಡಿದ. ನಾನು ಆಲ್ರೆಡಿ ನಿಖಿತಾ ಸ್ವಾಮಿ ಜೊತೆ ಒಂದು ಸಾಂಗ್ ಅವಕಾಶ ಮಾಡಿಕೊಟ್ಟ ಸ್ವಾಮಿ ಸರ್ಗೂ ಧನ್ಯವಾದ. ಅವ್ರ ಜೊತೆ ಒಂದು ಸಾಂಗ್ ಮಾಡಿದ್ದೀನಿ, ಫಸ್ಟ್ ನೈಟ್ ವಿತ್ ದೇವಾದಲ್ಲಿ. ನಾನೇ ಕೊರಿಯೋಗ್ರಫಿ ಮಾಡಿದ್ದೀನಿ, ಹಾಗೆ ಆ್ಯಕ್ಟ್ ಕೂಡ ಮಾಡಿದ್ದೀನಿ. ಆಮೇಲೆ ಸ್ವಾಮಿ ಸರ್ ಹೇಳಿದ್ರೆ ನಾನು ಕ್ಯಾರೆಕ್ಟರ್ಗೆ ಯಾವುದನ್ನು ಅಂತ ಏನು ಕೇಳಲ್ಲ, ಅವರೇ ಫಿಕ್ಸ್ ಮಾಡಿಬಿಡ್ತಾರೆ ನನಗೇನು ಕ್ಯಾರೆಕ್ಟರ್ ಕೊಡಬೇಕು ಅಂತ. ಇದು ಎರಡನೇ Cinema ನಿಮ್ಮ ಜೊತೆ. ಹೀಗೆ ನಮ್ಮ ಜರ್ನಿ ಮುಂದುವರಿಲಿ ಅಂತ ಆಶಿಸ್ತೀನಿ sir. Thank you sir.
ಒಂದೆರಡು ಮಾತು.
ನನ್ನ ಹೆಸರು ಪ್ರವೀಣ್ ಅಂತ. ನನಗೆ ಇದು ಎರಡನೇ Cinema. ಫಸ್ಟ್ನೇ Cinema ಫಸ್ಟ್ನೇ ದೇವದಲ್ಲಿ ಒಂದು ಚಿಕ್ಕ ರೋಲ್ ಕೊಟ್ಟಿದ್ರು ಸ್ವಾಮಿ ಸರು. ಅವರು ಸ್ವಾಮಿ ಸರ್ಗೆ ತುಂಬ thanks. ಮತ್ತು ಮೋಹನ್ ಸರು ಈ ಚಿತ್ರದಲ್ಲಿ ನಮಗೆ ತುಂಬ ಅವಕಾಶ ಮಾಡಿಕೊಟ್ರು. ಇದರಲ್ಲಿ ದೊಡ್ಡ ರೋಲೇ ಕೊಟ್ಟಿದ್ದಾರೆ. ಇದರಲ್ಲಿ ನನ್ನ ಕ್ಯಾರೆಕ್ಟ್ರು ಲವರ್ ಬಾಯ್. ಒಂದು ಲವರ್ ಬಾಯ್ ಅಂತಂದರೆ ಯಾವ ರೀತಿ ಲವರು ಆ್ಯಕ್ಟಿಂಗ್ ಇರುತ್ತೆ ಅದೆಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು Cinema ಮಾತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಸಿನಿಮಾಕ್ಕೆ ಏನೇನು ಬೇಕು, ಒಂದು ಗ್ಲಾಮರ್ ಆಗಲಿ, ಒಂದು ಕತೆಗೆ 16ರಿಂದ 65 ವರ್ಷದವರೆಗೂ ಜನ ನೋಡ್ಬೋದು. ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ. ಫ್ಯಾಮಿಲಿ ಕುತ್ಕೊಂಡು Cinema ನೋಡ್ಬೋದು. ಎಲ್ಲ ಹೇಳ್ದಂಗೆ ಜಸ್ಟ್ ಉಪ್ಪಿನಕಾಯಿ ಅಷ್ಟೇ, ಬಟ್ ಟೀಸರಲ್ಲಿ ತೋರಿಸಿದ್ದಾರೆ. ತುಂಬ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸ್ವಾಮಿ ಸರ್ಗೆ ತುಂಬ ಧನ್ಯವಾದಗಳು, ನನಗೆ ತುಂಬ ಅವಕಾಶ ಮಾಡಿಕೊಟ್ರು.
ಕೊನೆಯದಾಗಿ
ನಿರ್ಮಾಪಕ ಸರ್ಗೆ ನಾನು ಈ ಕಲಿಯುಗದ ನಿರ್ಮಾಪಕ ದೇವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅವರು ಇದು ಮೂರನೇ Cinema, ಫಸ್ಟ್ Cinema ರಾಜಲಕ್ಷ್ಮಿ ಶವ ಸಂಸ್ಕಾರ, ಇದು ಮೂರನೇ Cinema S Silence ಅಂತ. ಪ್ರತಿಯೊಬ್ಬ ಹೊಸಬ್ರಿಗೆ Cinema ಕೊಡ್ತಾ ಇದ್ದಾರೆ. ಹಾಗೆ ಯಾವುದೇ ರೀತಿ ಒಬ್ಬ ಕಲಾವಿದನಿಂದ ಇತ್ತೀಚೆಗೆ ನೀವು ನೋಡಿರ್ಬೋದು, ಕಲಾವಿದರಿಂದ ಹಣನ ತೆಗೆದುಕೊಂಡು Cinema ಮಾಡ್ತಿರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಎಷ್ಟೋ ಕೇಸ್ಗಳಾಗಿರೋದು ನಾವು ನೋಡಿದ್ವಿ. ಹಾಗೆ ನಾನು ಸಹ ಎಷ್ಟೋ ಕಳ್ಕೊಂಡಿದ್ದೀನಿ. ಬಟ್ ಸಾರ್ ಹೇಗೆ ಅಂದರೆ ಯಾರಿಂದನೂ ಒಂದು ಪೈಸರು ಅಪೇಕ್ಷೆ ಪಡ್ದೇ ಅವ್ರಿಗೆ ಅವಕಾಶ ಕೊಟ್ಟು ಉತ್ತಮ Cinema ಅವಕಾಶವನ್ನು ಕೊಡ್ತಾ ಇದ್ದಾರೆ. Thank you sir. ಹೀಗೆ Cinema ಮಾಡ್ತಾಯಿರಿ. ಹಾಗೆ ಎಲ್ಲ ಬಂಧು ಮಿತ್ರರಿಗೆ ಮತ್ತು ನಮ್ಮ ಸ್ನೇಹಿತರಿಗೆಲ್ಲ ಕೇಳ್ಕೊಳ್ತೇನೆ ಅಂದರೆ Cinema ನೋಡಿ ಗೆಲ್ಲಿಸಿ. ಈ ಸಿನಿಮಾದ ಕಂಟೆಂಟಲ್ಲಿ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಏನು ಬರುತ್ತೆ, ಹಾಗೆ ಆ ಮನುಷ್ಯನಿಗೆ ಪಾಠನ ಈ ಸಿನಿಮಾದಲ್ಲಿ ಕಲಿಬೋದು, ಆ ಥರ ಕಂಟೆಂಟ್ ಇದರಲ್ಲಿದೆ. Thank you. ಎಲ್ಲ ಮೀಡಿಯಾದವ್ರ ಸಪೋರ್ಟ್ ಹೀಗೆ ಇರಲಿ. ಸೊ ನೀವು ಇಲ್ದೇ ನಮ್ಮ ಕಲಾವಿದರು ಬೆಳೆಯೋಕ್ಕೆ ಸಾಧ್ಯ ಇಲ್ಲ, ಸೊ Cinema ಗೆಲ್ಲಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much.
ಒಂದೇ ಒಂದು ಕೊನೆಯದಾಗಿ.